ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಮುಂದಿನ ದಿನದ ಕಾರ್ಯಗಳಿಗೆ ನೆಮ್ಮದಿ ಜಯಕ್ಕಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ನಿಮ್ಮನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿಮ್ಮ ಕೆಲಸ ಕಾರ್ಯಗಳಿಗೆ ಚಂದ್ರ ಸಂಚರಿಸುವ nakshatra bhala ವನ್ನು ತಿಳಿಸ್ತಾ ಇದ್ದೀನಿ. ಉತ್ತಮ ಆಲೋಚನೆಗಳಿಂದ ಸಿದ್ಧರಾಗಿ. ದಿನಾಂಕ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಏಳು ಗಂಟೆ ಐದು ನಿಮಿಷದವರೆಗೆ ಆಶ್ಲೇಷ ನಕ್ಷತ್ರದಲ್ಲಿ ಚಂದ್ರ ಸಂಚಾರವಿದ್ದು, ಆನಂತರ ಮಕಾ ನಕ್ಷತ್ರವನ್ನು ಪ್ರವೇಶ ಮಾಡಿ ಮಕಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಇರೋದ್ರಿಂದ ಮಕಾ ನಕ್ಷತ್ರದ ಪ್ರಭಾವವನ್ನು ತಿಳಿಸ್ತಾ ಇದ್ದೀನಿ. ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ, ಸಿದ್ಧಯೋಗ, ಗರಜಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತೆ. ನಿಮ್ಮೆಲ್ಲರ ಉತ್ತಮ ಕೆಲಸ ಕಾರ್ಯಗಳ ಸಂತೋಷವೇ ನನ್ನ ಸಂತೋಷ. ಮಕಾ ನಕ್ಷತ್ರದಲ್ಲಿ ಚಂದ್ರಗ್ರಹ ಪ್ರಭಾವ ಇಪ್ಪತ್ತೇಳು ನಕ್ಷತ್ರದವರೆಗೂ ಮನಸ್ಸು ಮತ್ತು ಕಾರ್ಯಗಳ ಮೇಲೆ ಇರಲಿದೆ. ಚಂದ್ರಗ್ರಹ ಮಕಾ ನಕ್ಷತ್ರದಲ್ಲಿ ಸಂಚರಿಸುವುದು, ರಾಶಿಯಲ್ಲಿ ಸಿಂಹರಾಶಿಯಲ್ಲಿ ಸಂಚಾರ ಆಗುವುದರಿಂದ, ರಾಶಿಯಲ್ಲಿ ಕೇತುಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಕೇತುಗ್ರಹದ ಸಂಯೋಗದಲ್ಲಿ ಚಂದ್ರಗ್ರಹ ಸಂಚರಿಸುವ ಕಾಲವಾಗಿರುತ್ತೆ. ಹಾಗಾಗಿ ಎಲ್ಲರೂ ಗಣಪತಿ ಅಷ್ಟೋತ್ತರವನ್ನು ಪಠನೆ ಮಾಡಿ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಈ ದಿನ nakshatra bhala ಇರುವ ನಕ್ಷತ್ರಗಳು ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ, ಚಿತ್ತಾ ನಕ್ಷತ್ರ, ವಿಶಾಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ. ಈ ನಕ್ಷತ್ರಗಳಿಗೆ nakshatra bhala ಇದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಲೋಚನೆಗಳಿರುತ್ತೆ. ನೀವು ಯಾವುದೇ ಉದ್ಯೋಗದಲ್ಲಿದ್ದರೂ ಒಳ್ಳೆಯ ದಿನ ಆರಂಭ ಇರುತ್ತೆ, ದಿನ ಆಗಿರುತ್ತೆ. ಧನಾಭಿವೃದ್ಧಿಯಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಉದ್ಯೋಗವನ್ನು ಹುಡುಕುವವರಿಗೆ ಇಂಟರ್ವ್ಯೂ ಇದ್ದರೆ ಜಾಬ್ಗಾಗಿ ಒಳ್ಳೆಯ ಪ್ರಯತ್ನವನ್ನು ಮಾಡ್ತೀರಾ, ಒಳ್ಳೆಯ ರಿಸಲ್ಟ್ ಬರುತ್ತೆ ಮತ್ತು ಉತ್ತಮ ಕಾರ್ಯಗಳ ಪ್ರಿಪ್ರೇಷನ್ ಚೆನ್ನಾಗಿರುತ್ತೆ. ಮನಸ್ಸಿಗೆ ಮುಖ್ಯವಾಗಿ ಸಂತೋಷ ಇರುತ್ತೆ, ಒಳ್ಳೆ ಮಾತುಗಾರಿಕೆ ಇರುತ್ತೆ. ಆದರೂ ಚಂದ್ರಗ್ರಹ ಕೇತು ಗ್ರಹದೊಂದಿಗೆ ಕೇತು ನಕ್ಷತ್ರದಲ್ಲಿ ಸಂಚಾರ, ಅಂದರೆ ಕೇತುಗ್ರಹ ಒಂದೇ ರಾಶಿ, ಚಂದ್ರಗ್ರಹ ಮತ್ತು ಕೇತುಗ್ರಹಗಳು ಒಂದೇ ಸಿಂಹರಾಶಿಯಲ್ಲಿ ಸಂಚರಿಸೋದ್ರಿಂದ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ, ಚುರುಕಾಗಿಟ್ಕೊಳ್ಳಿ. ಪ್ರತಿಯೊಬ್ಬರೂ ಗಣಪತಿ ಅಷ್ಟೋತ್ತರವನ್ನು ಪಠನೆ ಮಾಡಿ, ಗಣಪತಿ ಮಂತ್ರವನ್ನು ಪಠನೆ ಮಾಡಿ. ಇದರಿಂದ ಒಳ್ಳೆಯ ಪ್ರಯತ್ನಗಳು ಆಗುತ್ತೆ. ನೀವೇನು ಅಂದುಕೊಂಡಿರ್ತೀರ ಈ ದಿನ ಇಷ್ಟು ವರ್ಕ್ ಮಾಡಬೇಕು, ಅವುಗಳನ್ನು ಕಂಪ್ಲೀಟ್ ಮಾಡ್ತೀರಾ. ಇನ್ನು ರೋಹಿಣಿ ನಕ್ಷತ್ರದವರಿಗೆ, ಹಸ್ತ ನಕ್ಷತ್ರದವರಿಗೆ ಮತ್ತು ಶ್ರವಣ ನಕ್ಷತ್ರದವರಿಗೆ ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ಅಶುಭ ಇರುತ್ತೆ. ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಈ ಮೂರು ನಕ್ಷತ್ರದವರು ಶಿವಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡಬೇಕು. ಸಾಧ್ಯವಾದರೆ ಎಳ್ಳು ಧಾನ್ಯವನ್ನು ದಾನ ನೀಡಬೇಕು. ಇದರಿಂದ ನಿಮಗೆ ಆಗಬಹುದಾದಂತಹ ಸಮಸ್ಯೆಗಳು ಮತ್ತು ಮನಸ್ಸಿನಲ್ಲಿರುವ ಭಯ, ಆತಂಕ, ಗೊಂದಲ ಇವೆಲ್ಲವೂ ದೂರ ಆಗಿ ನೆಮ್ಮದಿ ನಿರ್ಮಾಣ ಆಗುತ್ತೆ. ಮನಸ್ಸು ಶಾಂತಗೊಳ್ಳುತ್ತೆ. ಆಗಬಹುದಾದಂತಹ ಸಮಸ್ಯೆಗಳು ಅವಾಯ್ಡ್ ಆಗುತ್ತೆ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗಿರುತ್ತೆ. ಅಷ್ಟಮದ ದೋಷ ಇರುವ ನಕ್ಷತ್ರಗಳು ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದವು ಮಕರ ರಾಶಿಯಲ್ಲಿ ಬರುತ್ತೆ. ಮಿತ್ರ ತಾರಾಬಲ ಇದೆ ನಿಮಗೆ, ಆದರೆ ಅಷ್ಟಮದ ದೋಷ ಇದೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ರಾಶಿಯಿಂದ, ಮಕರ ರಾಶಿಯಿಂದ ಚಂದ್ರಗ್ರಹ ಅಷ್ಟಮದಲ್ಲಿ ಕೇತುಗ್ರಹದಿಂದ ಪೀಡಿತ ಆಗಿ ಸಂಚಾರ ಮಾಡೋದ್ರಿಂದ ಮನಸ್ಸು ಈ ದಿನ ಗೊಂದಲ, ಅಶಾಂತಿಯಿಂದ ಇರುತ್ತೆ. ನಿಮಗೆ ತಾರಾಬಲವೂ ದೋಷ ಆಗಿದೆ, ಸ್ಥಾನಬಲವೂ ದೋಷ ಆಗಿದೆ. ಧನಿಷ್ಠ ನಕ್ಷತ್ರದವರಿಗೆ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ಒಳ್ಳೆ ಪ್ರಭಾವ ಇರುತ್ತೆ, ಆದರೆ ಸ್ಥಾನ ದೋಷ ಇದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಆಲೋಚನೆಗಳಲ್ಲಿ ಸರಿ ಇರಬೇಕಾಗತ್ತೆ. ಅಗತ್ಯ ಇಲ್ಲದೆ ಇರುವ ವಿಷಯಗಳಲ್ಲಿ ನೀವು ಹೋಗಬಾರ್ದು ಮತ್ತು ಮುಖ್ಯ ನಿರ್ಧಾರಗಳು ಈ ದಿನ ತೆಗೆದುಕೊಳ್ಳಲೇಬೇಕಾದುದಕ್ಕೆ ದೇವಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗುತ್ತೆ. nakshatra bhala ಇಲ್ಲದಿರುವಂತಹ ನಕ್ಷತ್ರದವರು ಇಂದಿನ ನಿಮ್ಮ ಕೆಲಸ ಕಾರ್ಯಗಳಿಗೆ ಎಫರ್ಟ್ ಹೆಚ್ಚಾಗಿ ಹಾಕಿ ಬೆಳಗ್ಗಿನ ಕಾಲದಲ್ಲಿಯೇ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ, ಕೃಷ್ಣ ಮಂತ್ರವನ್ನು ಪಠನೆ ಮಾಡಿ, ಓಂ ನಮೋ ನಾರಾಯಣಾಯ ಮಂತ್ರವನ್ನು ಪಠನೆ ಮಾಡಿ, ಮನಸ್ಸನ್ನು ಚುರುಕಾಗಿಟ್ಟುಕೊಳ್ಳಿ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಪ್ಪತ್ತೇಳು ನಕ್ಷತ್ರದವರ ನಿಮ್ಮ ಕೆಲಸ ಕಾರ್ಯಗಳಿಗೆ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಶ್ರೀದೇವಿಯಲ್ಲಿ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.